ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಅಭ್ಯರ್ಥಿಯಾಗಿ ನಮ್ಮ ಪಾರ್ಟಿ ನನ್ನನ್ನು ಆಯ್ಕೆ ಮಾಡಿದ ನಂತರ ಇಡೀ ಲೋಕಸಭಾ ಕ್ಷೇತ್ರದ ಪ್ರವಾಸ ಮಾಡಬೇಕು, ನಮ್ಮ ಕಾರ್ಯಕರ್ತರನ್ನ ಭೇಟಿ ಮಾಡಬೇಕು, ನಮ್ಮ ಕಾರ್ಯಕರ್ತರ ಜೊತೆಗೆ ಸೇರಿ ಈ ಚುನಾವಣೆಯನ್ನ ನಡೆಸಬೇಕು ಅನ್ನುವಂಥ ಜಿಲ್ಲಾ ಅಧ್ಯಕ್ಷರ ಸೂಚನೆ ಏನಿದೆ ಮತ್ತು ನಮ್ಮ ಜಿಲ್ಲಾ ಚುನಾವಣಾ ನಿರ್ವಹಣಾ ಸಮಿತಿ ಯಾವ ಪ್ರವಾಸಗಳನ್ನು ಜೋಡಿಸಿದೆ, ಆ ಪ್ರವಾಸದ ಭಾಗವಾಗಿ ಇವತ್ತು ಮೂರನೇ ವಿಧಾನಸಭಾ ಕ್ಷೇತ್ರದ ಪ್ರವಾಸ ನಡೀತಾ ಇದೆ. ನಾನು ಈಗಾಗಲೇ ಸುಳ್ಯ ಮತ್ತು mangalore ವಿಧಾನಸಭಾ ಕ್ಷೇತ್ರದ ಪ್ರವಾಸವನ್ನು ಮುಗಿಸಿದ್ದೇನೆ. ಇವತ್ತು puttur ವಿಧಾನಸಭಾ ಕ್ಷೇತ್ರದ ಪ್ರವಾಸವನ್ನ vitla Panchalingeswara ದೇವರ ಆಶೀರ್ವಾದವನ್ನು ಪಡ್ತಾ, ಅವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ನಮ್ಮೆಲ್ಲ ಕಾರ್ಯಕರ್ತರನ್ನ ಒಂದಾಗಿ ಒಟ್ಟಾಗಿ ಜೋಡಿಸಿಕೊಂಡು ಅವರ ಜೊತೆ ಸಂವಾದವನ್ನು ಮಾಡಿ, ಅವರನ್ನು ಅವರ ಜೊತೆ ಮಾತುಕತೆಯನ್ನು ಮಾಡಿ, ನನ್ನ ಎರಡು ಮೂಲ ಮಂತ್ರಗಳನ್ನು ಈ ಚುನಾವಣೆಗೆ ಇಟ್ಕೊಂಡಿದ್ದೇನೆ. ಹಿಂದುತ್ವಕ್ಕೆ ಬದ್ಧತೆ, ಅಭಿವೃದ್ಧಿಗೆ ಆದ್ಯತೆಯನ್ನು ಇಟ್ಕೊಂಡು ಈ ಚುನಾವಣೆಯನ್ನ ನಾವೆಲ್ಲ ಒಂದಾಗಿ ಒಟ್ಟಾಗಿ ಸೇರಿಕೊಂಡು ಕಾರ್ಯಕರ್ತರು ಎದುರಿಸಲಿಕ್ಕಿದ್ದೇವೆ.
ಸರ್, ಈಗ ಎದುರಾಳಿ ಘೋಷಣೆ ಆಗಿದೆ, ಪ್ರಭಾವಿ ನಾಯಕ ಅಂತ ಹೇಳಿ ಗುರುತಿಸ್ತಾ ಇದ್ದಾರೆ. ಒಂದು ಸಮುದಾಯವನ್ನು ಕೂಡ ಅದರಲ್ಲಿ ಈಗ ಅವ್ರು ಇದು ಮಾಡಿದ್ದಾರೆ, ಅದು ಎಷ್ಟು ಪ್ರಭಾವ ಬೀರ್ಬೋದು?
ನಮ್ಮ ಪಾರ್ಟಿ ಕಾರ್ಯಕರ್ತರ ಆಧಾರಿತವಾದಂಥ ಪಾರ್ಟಿ, ಕಾರ್ಯಕರ್ತರ ಚುನಾವಣೆ ಇದು. ಕಾರ್ಯಕರ್ತರು ಜನರ ಮಧ್ಯೆ ಹೋಗಿ ನರೇಂದ್ರ ಮೋದಿ ಅವರ ಸಾಧನೆಗಳನ್ನು ಜನರಿಗೆ ತಿಳಿಸಿ, ನರೇಂದ್ರ ಮೋದಿ ಅವರ ಬಗ್ಗೆ ಇರುವಂತಹ ಜನಾಭಿಪ್ರಾಯ ಏನಿದೆಯಾ ಆ ಜನಾಭಿಪ್ರಾಯವನ್ನು ಮತವಾಗಿ ಪರಿವರ್ತಿಸಿ ಚುನಾವಣೆಯನ್ನು ನಾವು ಅತ್ಯಂತ ಯಶಸ್ವಿಯಾಗಿ ಕಾರ್ಯಕರ್ತರನ್ನೇ ಮುಂದಿಟ್ಕೊಂಡು ಎದುರಿಸ್ತೇವೆ.